ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ನಾ ಇವತ್ತು ಗೋಕಾಕ್ ಜಾತ್ರೆ ಬಗ್ಗೆ ಹೇಳೋನು ಅಂತ ಬಂದೀವಿ. ಈ ಸಲ ಸ್ಪೆಷಲ್ ಆಗೈತೆ ನಮ್ಮ ಗೋಕಾಕ್ ಜಾತ್ರೆ. ಯಾಕಂದ್ರೆ 10 ವರ್ಷದ ಮ್ಯಾಲೆ ನಡ್ಯಾಕತೈತಿ. ಪ್ರತಿ ಹಿಂದೆ 5 ವರ್ಷಕ್ಕೊಮ್ಮೆ ಆಕ್ಕಿತ್ತು. ಈ ಸಲ ಏನು ಲಾಸ್ಟ್ ಟೈಮ್ ಏನಾಗಿತ್ತು ಅಂತಂದ್ರೆ ಕೊರೋನಾ ಬಂದಿತ್ತು, ಹಿಂಗಾಗಿ ಜಾತ್ರೆ ಮಾಡಿರಲಿಲ್ಲ ನಾವು. ಅದಕ್ಕೀಗ ಮತ್ತೆ 5 ವರ್ಷ ಆದ್ಮೇಲೆ ಫುಲ್ ಜೋರು ಜಾತ್ರೆ ಮಾಡೋರದೀವಿ. ನಮ್ಮ ಗೋಕಾಕ್ ಎದಕ್ಕೆ ಫೇಮಸ್ ಅಂತ ನಿಮ್ಗೆ ಗೊತ್ತೈತಿ. ಒಂದು ತಿನ್ನಾಕ ನಿಂತರ ಕರದಂಟು ಐತಿ, ನೋಡಕ್ಕೆ ಬಂದವ್ರಿಗೆ, ಪ್ರವಾಸ ಮಾಡಕ್ಕೆ ಬಂದವ್ರಿಗೆ ನಮ್ಮ ಫಾಲ್ಸ್ ಐತಿ, ರಾಜಕೀಯ ಮಾಡಕ್ಕೆ ಬಂದ್ರೆ ಜಾರಕಿಹೊಳಿ ಅವರು ಫ್ಯಾಮಿಲಿ ಐತಿ. ಈ ಸಲ ಭಾಳ ಸ್ಪೆಷಲ್ ಐತಿ ಜಾತ್ರೆ. ಯಾಕಂತಂದ್ರೆ ಎಲ್ಲ ಗುಡಿ ಫುಲ್ ನಮ್ಮ ಮಹಾಲಕ್ಷ್ಮಿ ಗುಡಿ ಏನು ಮಾಡ್ಯಾರು, ಹೊಸ್ದಾಗಿ ಕಳಸ ಕುಂಚ್ಯಾರು, ಹೊಸ ತೇರು ತಂದಾರು. ಉಡುಪಿಯಿಂದ, ಉಡುಪಿ ಕೋಟೇಶ್ವರ ಐತೆ ನೋಡಪ್ಪ, ಅಲ್ಲಿಂದ ತೇರು ತಂದಾರ. ಈ ಸಲ ಫುಲ್ ಭರ್ಜರಿ ಜಾತ್ರೆ ಶುರು ಆಗೈತಿ ಆಲ್ರೆಡಿ. ಈಗ 30ನೇ ತಾರೀಕು ನಿನ್ನೆಯಿಂದ ಚಾಲೂ ಆಗೈತಿ, ಇನ್ನು ಜುಲೈ 8ರ ತನಕ ಐತಿ. ಈ ಸಲ ಭರ್ಜರಿ ಮಾಡೋನು ಅಂಥೇಳಿ ಮಾಡ್ಯಾರು. ನೋಡಾಕ್ತಿರಲ್ಲ, ಇನ್ನು ಬರೇ ನಿನ್ನೆ ದೇವ್ರ ತಂದರು ಜಿನ್ಗಾರ ಮನೆಯಿಂದ. ಬರೀ ದೇವ್ರ ತರು ಇದಕ್ಕೆ ಎಷ್ಟು ಮಂದಿ ಕುಡಿತಂತಂದ್ರೆ ಅವ್ನು ಕೇಳಂಗಿಲ್ಲ. ಆಮೇಲೆ ಈ ಸಲ ಇದು ನೋಡ್ರಿ, ಕರಡಿ ಮಜಲ ನಮ್ಮ ಕಡೆ ಫೇಮಸ್ ಇದು. ಕರಡಿ ಮಜಲ ಅಂತಂದ್ರೆ ಉತ್ತರ ಕರ್ನಾಟಕದಾಗ ಎಲ್ಲ ಇದಕ್ಕೂ ಇರಲೇಬೇಕು ಕರಡಿ ಮಜಲ. ಹಂಗೆ ಹಲಿಗೆ ಹಲಿಗೆ ಹೊಡ್ಕೊತ ಡೊಳ್ಳು ಹೊಡ್ಕೊತ ಫುಲ್ ಜೋರು ಜಾತ್ರೆ ಐತಿ. ನೀವು ಆಮೇಲೆ ಈ ಗೋಕಾಕ್ ಜಾತ್ರೆ ಅಂದ್ರೆ ಫೇಮಸ್ ಭಂಡಾರಕ್ಕೆ. ಭಂಡಾರ ಹಾರಿಸೋ ದಿನ ಅಂತೂ ನೀವು ನೋಡಂಗಿಲ್ಲ, ಇಡೀ ಊರಿಗೆ ಊರ ಹಳದಿ ಪೂರ ಭಂಡಾರಮಯ ಆಗಿರ್ತೈತಿ, ಅಷ್ಟು ಜೋರು ಇರ್ತೈತಿ ಜಾತ್ರೆ. ನಿನ್ನೆ ಏನು ಮಾಡಿದ್ರಪ್ಪ ಅಂತಂದ್ರೆ ಎಲ್ಲ ಹೋಮ ಹವನ ಮಾಡಿದ್ರು. ಆಮೇಲೆ ಬ್ರಹ್ಮ ಕಲಶ ಎಲ್ಲ ಇವನ್ನ ತೊಗೊಂಡು ಕಲಶ ತೊಗೊಂಡು ಪೂಜೆ ಮಾಡಿ ಅರಿಶಿನ ಕುಂಕುಮ ಒಟ್ಟು ಎಲ್ಲ ಹೆಂಗೆ ಪದ್ಧತಿ ಪ್ರಕಾರ ಪೂಜೆ ಮಾಡಿ ಜಿನ್ಗಾರ ಓಣಿಯಿಂದ ಫುಲ್ ಡೊಳ್ಳು ಬಾರಿಸ್ಕೊತ ಹಲಿಗೆ ಹೊಡ್ಕೊತ ದೇವಿ ಭಂಡಾರ ಹಾರಿಸ್ಕೊತ ಅಂಬಿಗ್ಯಾರ ಬಲ್ಯ ಅಂಬಿಗ್ಯಾರ ಗಲ್ಲಿ ಐತಿ, ಅಂಬಿಗ್ಯಾರ ಗಲ್ಲಿ ಅಂತ ಅಲ್ಲಿಂದ ದೇವಿ ತೊಗೊಂಡು ಬಂದಾರು. ಇನ್ನು ಇವತ್ತು ನಾಳೆ ಮಂಗಳವಾರ ಏನೈತಿ, ಊರು ಮಂದಿ ಎಲ್ಲ ದೇವಿಗೆ ಹೋಳ್ಗೆ ಮಾಡಿ ಉಡಿ ತುಂಬ್ತಾರೆ. ಆಮೇಲೆ ಉಡಿ ತುಂಬಿ ಹೋಳ್ಗೆ ಇದನ್ನೆಲ್ಲ ಹಂಚ್ತಾರೆ.
Full ಒಟ್ಟು ನಮ್ಮ ಜಾತ್ರೆ ಭರ್ಜರಿ ಐತಿ. ಪ್ರತಿದಿನದು ಅಪ್ಡೇಟೆಡ್ ವಿಡಿಯೋ ಹಾಕೋತಾ ಇರ್ತೀವಿ. ನೀವು ಜಾತ್ರೆಗೆ ಬರೋಕ್ಕಾದವ್ರು ಬರ್ರಿ, ಬರೋಕ್ಕಾಗಿಲ್ಲ ಅಂದ್ರೆ ನಮ್ಮ ಚಾನಲ್ದಾಗ ದಿನ ಜಾತ್ರೆ ನೀವು ನೋಡ್ಬೋದು. Thanks ರೀ for watching our YouTube channel. Thank you.